ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ವಿಜಯಪುರ ಮಹಾನಗರ ಪಾಲಿಕೆ ಉಪಚುನಾವಣೆ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತನ ಮನೆಯಲ್ಲಿ ಮದ್ಯ. ವಿಜಯಪುರ ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಮನೆಯಲ್ಲಿ ಮದ್ಯ ಬಾಟಲ್. ಕಾಂಗ್ರೆಸ್ ಕಾರ್ಯಕರ್ತನ ಮನೆಯಲ್ಲಿ ಮದ್ಯ ಮರಾಟ ಆರೋಪ ರೆಡ್ ಹ್ಯಾಂಡ್ ಆಗಿ ಹಿಡಿದ ಬಿಜೆಪಿ ಕಾರ್ಯಕರ್ತರು. ಕಾಂಗ್ರೆಸ್ ಕಾರ್ಯಕರ್ತ ಗಲಿಬಿಲಿ. ಸ್ಥಳಕ್ಕೆ ಪೊಲೀಸರು ಭೇಟಿ ಪರಿಶೀಲನೆ. ಜಲನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಈಗಿನ ಈಗಿಂದ
ಉಪಚುನಾವಣೆ ನಡೆಯುತ್ತಿದ್ದು, ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು ವಿಜಯಪುರ ಮಹಾನಗರ ಪಾಲಿಕೆಯ ಉಪಚುನಾವಣೆ ನಡೆಯುತ್ತಿದ್ದು, ನಾನು ಬಿ ಜೆ ಪಿಯ ಅಧಿಕೃತ ಅಭ್ಯರ್ಥಿ ಗಿರೀಶ್ ಬಿರಾದಾರ್. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಬರುವ ವೀರಭದ್ರೇಶ್ವರ ನಗರದಲ್ಲಿ ಇವತ್ತಿನ ದಿನ ಹಣ ಮತ್ತು ಹೆಂಡ ಹಂಚ್ಲಾಕತ್ತಿದ್ರು ಕಾಂಗ್ರೆಸ್ದವರು. ಅವರು ಸ್ಥಳೀಯರು ನಮಗೆ ದೂರು ಕೊಟ್ಟ ಮೇಲೆ ನಾವು ಅವ್ರನ್ನ ಹಿಡಿಯೋದ್ರೊಳಗೆ ಸಫಲರಾಗೇವಿ. ಕಾಂಗ್ರೆಸ್ ಯಾವತ್ತೂ ಇದನ್ನೇ ಮಾಡ್ಕೊತ ಬಂದದ, ಹಣ ಹಚ್ಚೋದು ಹೆಂಡ ಹಂಚೋದು ಮಾಡಿ ಕ ಮತದಾರನ್ನ ಕನ್ಫ್ಯೂಸ್ ಮಾಡ್ಲಾಕತ್ತಾರ ಅವರು. ಇದನ್ನು ನಮ್ಮ ವಾರ್ಡನಲ್ಲಿ ಸುಮಾರು ಸುಮಾರಷ್ಟು ಕೆಲಸಗಳಾಗ್ಯಾವ. ನಮ್ಮ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳರವರು ತುಂಬ ಕೆಲಸ ಮಾಡ್ಯಾರ. ಇದನ್ನು ಅವ್ರ ಕೈಲೇ ಸಹಿಸ್ಕೊಳ್ಳಾರಕ್ಕೆ ತಮ್ಮ ಹಣದ ಮೂಲಕ, ಹೆಂಡ ಮೂಲಕ, ದಾರು ಕುಡ್ಸೋದ್ರ ಮೂಲಕ ಅವರು ಜನರನ್ನ ಕನ್ಫ್ಯೂಸ್ ಮಾಡಾಕತ್ತಾರ. ಇದನ್ನು ಜನ ಎಚ್ಚೆತ್ತಿಸ್ಕೊಂಡು ಯಾವುದು ಹೆಂಡ ಇದಕ್ಕೆ ಮರಳಲ ಆಗ್ಲಾರ್ದೆ ಬಿ ಜೆ ಪಿ ವಿಜಯಶಾಲಿ ಮಾಡಬೇಕು. ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಈಗ ಎಚ್ಚೆತ್ಕೊಂಡಾರ. ಇನ್ನು ನಾವು ರಾತ್ರಿ ಇದನ್ನೆಲ್ಲ ಹಣ ಹಂಚೋದು ನಮ್ಗೆ ದೂರ ಬತ್ತಂದ್ರೆ ನಾವು ನಮಗೆ ನಾವು ಪೊಲೀಸರಿಗೆ ತಿಳಿಸ್ತೀವಿ. ಪೊಲೀಸರು ನಮಗೆ ಸಾಕಷ್ಟು ಸಹಾಯ ಮಾಡಬೇಕು. ಈ ದಿನಗಳೊಳಗೆ ಹಣ ಮತ್ತು ಹೆಂಡ ಹಂಚೋದನ್ನು ತಡೆಯಬೇಕಂತೇಳಿ ನಾ ಪೊಲೀಸರಲ್ಲಿ ಕೇಳ್ಕೊಳಕತ್ತೀನಿ.
ಎಷ್ಟು ಮಂದಿ ಹಿಡಿದಿರಿ?
ಇನ್ನು ಈಗ ನಾವು ಒಬ್ರಿಗೆ ಹಿಡ್ದೇವ್ರಿ. ಅವ್ರ ಮನ್ಯಾಗ ಹದಿಮೂರು ಬಾಟ್ಲಿ ಸಿಕ್ಕು. ಮೊದಲ ಒಂದು ಕೇಸ್ ಹಂಚಾರ ಅವರು, ಮತ್ತೊಂದು ಹದಿಮೂರು ಬಾಟ್ಲಿ ನಮ್ಮ ಕೈಯಾಗ ಸಿಕ್ಕಿ ಬಿದ್ದಾವ ಈಗಿನ ಟೈಮ್ನಾಗ ನಮ್ಮ ಕಡೆ.
ತಮ್ಮ ಹೆಸರು?
ನನ್ನ ಹೆಸರು ಗಿರೀಶ್ ಬಿರಾದಾರ್. ಅದನ್ನ ಅದನ್ನ ತೋರ್ಸೋಣ, ಅದನ್ನ ತೋರ್ಸ ತೋರ್ಸದನ್ನ ತೋರ್ಸದನ್ನ ಅದನ್ನ ಏನೈತಿ ನಿಮ್ಮ ಮನೆ ಅಂತ ತೋರ್ಸೋದು, ನಿಮ್ಮ ಮನೆ ಅಂತ ತೋರ್ಸೋದು, ನಿಮ್ಮ ಮನೆ ಅಂತ ಜ ತೆಗೆದು ತೋರ್ಸೋದು.
ತಂದಿಟ್ಟಿಲ್ಲ ನಾನು, ನಮ್ಮ ಮನೆ ತಂದಿಟ್ಟಿಲ್ಲ ನಾನು, ನಮ್ಮ ಮನೆ ತಂದಿಟ್ಟಿಲ್ಲ ನಾವು, ನಾ ಮನೆ ತಂದಿಟ್ಟಿಲ್ಲ ಅದನ್ನ. ತಂದಿಟ್ಟಂತ ನಮ್ಗೆ ಯಾವ ತಂದಿಟ್ಟ ನಾವು ಕರ್ಕೊಂಡ್ಬರ್ತೀನಿ ಆದ್ರ ನಾ ಯಾವ ತಂದಿಟ್ಟ ಕರ್ಕೊಂಡ್ಬರ್ತೀನಿ ಅವ್ರಿಗೆ.
ಕರ್ಕೊ ಕರ್ಕೊಂಡ್ ಬಾ ಕರ್ಕೊಂಡ್ ಬಾ ಅದು ತೋರ್ಸೋದು ಏನೈತಿ ತೋರ್ಸೋದು.
ಹಾ, ಕರ್ಕೊಂಬರ್ತೀನಿ ಸರ್. ನಾ ಯಾಕೆ ತೋರಿಸ್ಲಿ ಅದನ್ನ? ನೀ ತೋರ್ಸು ಹಂಗಾರಲ್ಲಿ ತೋರ್ಸ.
ಕಾಂಗ್ರೆಸ್ ಸರ್ಕಾರದಾಗ ಕಾಂಗ್ರೆಸ್ ಕ್ಯಾಂಡಿಡೇಟ್ದವರು ರೊಕ್ಕ ಹಂಚ್ಲಾಕತ್ತಾರ, ದಾರು ಹಂಚ್ಲಾತ್ತಾರ.
ನನ್ನ ಹೋಟೆಲ್ ಇಲ್ಲಿ, ನಾ ಯಾಕೆ ತೋರಿಸ್ಲಿ ಅದನ್ನ? ನನ್ನ ಹೋಟೆಲ್ ಇಲ್ಲಿ, ನನ್ನ ಹೋಟೆಲ್ ಇಲ್ಲಿ,
ಈಗ ಎರಡು ಎರಡು ಕೇಸ್ ಇದು ಮಾಡ್ಯಾರ ಇಲ್ಲಿ.
ನನ್ನ ಹೋಟೆಲ್ ನಾನು ನಾ ಯಾಕೆ ಮಾಡ್ಲಿ ಅದನ್ನ?
ನೀವು ವಿಡಿಯೋ ಒಳಗೆ ಬರ್ತೀರೇನ್ರಿ? ಮತ್ತೆ ಯಾಕೆ ಇದು ಬರ್ಲತ್ತೀರಿ? ತೋರ್ಸದನ್ನ ಕೈಯಾಗ ಹಿಡಿದು ತೋರ್ಸು.
ನಾ ತೋರ್ಸಲ್ಲ, ನಾ ನಾ ತಂದಿಲ್ಲವು, ನಾ ಮುಟ್ಟಿಲ್ಲವಪ್ಪ.
ನೀ ತಂದೆ ಅಲ್ಲಿ ಮನಿ ಯಾರ್ದು ಇದು?
ಹಾ, ನಾ ಯಾವ ತಂದಿಟ್ಟ ನಿಮ್ ತಂದು ತೋರಿಸ್ತೀನಿ ನಿಮ್ಗೆ ಆದ್ರ ಕರ್ಕೊಂಬರ್ತೀನಿ ಅವ್ರಿಗೆ.
ಮನಿ ಯಾರ್ದು? ಅದನ್ನ ತೋರ್ಸೋದು, ಅದನ್ನ ಕೈಯಾಗ ಹಿಡಿ, ಆ ಕೈಯಾಗ ಹಿಡಿ, ಕೈಯ ಕೈಯಾಗ ಹಿಡಿ, ಅದನ್ನ ಹಿಡಿ, ಅದನ್ನ ಕೈಯಾಗ ಹಿಡಿ, ಅದನ್ನ.
ಅವ ಯಾವ ಕರ್ಕೊಂಬಂದ ಹುಡ್ಕೋತ. ನಾ ಹಿಡಿಯಲ್ಲ ಅದು. ನಾ ಗಿರೀಶ, ನಾ ಹಿಡಂಗಿಲ್ಲ, ನಾ ಹಿಡಿಯಂಗಿಲ್ಲ ಅದು. ನಾ ತಂದಿಲ್ಲ ಅದನ್ನ.
ಮನಿ ನಿಂದೇ ಇಲ್ಲ.
ನಾ ಮನಿ ನಾ ತಂದಿಲ್ಲ ಅದನ್ನ, ತಂದಿಲ್ಲ ನಾನು, ನಾ ತಂದಿಲ್ಲ ಅದನ್ನ, ನಾ ತಂದಿಲ್ಲ. ಹೊಡ್ಕೊಂಡ್ ಬೇಕಾದಂಗ ನಾ ತಂದಿಲ್ಲ ಅದನ್ನ, ನನಗೆ ಗೊತ್ತೇ ಇಲ್ಲ ಅದನ್ನ.
ನಾಲ್ಕು ನಾಲ್ಕು ಬಾಕ್ಸ್ ಗಟ್ಲೆ ದಾರು ಹಂಚಾರ. ಈಗ ನಮ್ಮ ಕೈಯಾಗ ಒಂದು ಬಾಕ್ಸ್ ದಾರು ಸಿಕ್ಕದ.
ಈಗ ನನಗೆ ಒಬ್ಬ ಒಬ್ರು ಹೇಳೋಣ, ಅದಕ್ಕೆ ಮನೆಗೆ ಬಂದಿನ ಬರೋದನ್ನ. ನಾ ಆಟೋ ಹೊಡ್ಕೊಂತ ನಮ್ಮ ಹೋಟೆಲ್ ಇಲ್ಲಿ, ನಾ ಯಾಕೆ ಇದು ಮಾಡ್ಲಿಕ್ಕೆ ಹೋಗಿಲ್ಲ ಅದನ್ನ?
ಸರಿ ಸರಿ.
ನಮ್ಮ ಹೋಟೆಲ್ ಸಂಬಂಧ ಇಲ್ಲಿ, ನಮ್ಮ ಹೋಟೆಲ್ ಇಲ್ಲ ನಮಗಿಲ್ಲಿ.
ಈಗ
ನಾ ಕರ್ಕೊಂಡು ಹೋಕ್ಕೇನ್ರಿ ಗೌಡ್ರ.
ಇಲ್ರಿ ಸಾಹೇಬ್ರೆ, ನಮ್ಮ ಏ ಬಾಗ್ಲಾಕ್ ಹಾಕೋತಿ, ಬಾಗ್ಲಾಕ್ ಹಾಕೋತಿ.
ಹಾ, ಬಾಗಲೇ ನಾಯಕ ನಡಿ ಹೊರಗಲ್ಲಿ. ನಾಯಕ ನಾವು ನಾನು ನಾನು ಹೋಟೆಲ್ ನಾಯಕ ನಾನೇ ಅಂಜಿಲ್ಲ ಇಲ್ಲಿ.
ಇಲ್ಲ, ನನಗೆ ತಿಳಿದೇನು ಓಟ್ ಇರಲಿ ಬಿಡ್ಲಿ.
ನಾ ಹೋಟೆಲ್ನಪ್ಪ, ನಾನು ನಾ ಮಾಡ್ಕೋತೀನಿ. ನಮ್ಮ ಮನೆ ಬಂದೋತಿಸಿಂದ ನಾನು ಹೋಟೆಲ್ ಇಲ್ಲಿ, ನಮ್ಮ ಈ ಊರಿಗೆ ಹೋಟೆಲ್ ನಮ್ಮ.
ಹ್ಞೂ, ವೀರಭದ್ರೇಶ್ವರ ನಗರನ್ಯಾಗ ರೀ ಇದು.
ಹ್ಞೂ, ಇವ್ರು ಬರಸಲ್ಲ, ಬಸವಣ್ಣ ಹೊಡೆದ್ರೆ ನಾವು.
ಹ್ಞೂ, ಯಾವ್ದು ಎಲ್ಲಿ ಇರೋದ್ರಿ ಎಲ್ಲ ಗೊತ್ತೈತಿ, ಎಲ್ಲ ಗೊತ್ತೈತಿ ನನಗೆ.
ನಾವು ಬಸವಣ್ಣ ಹೊಡೆದ, ನಾವು ಇಲ್ಲಿಯವರೆಲ್ಲ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।